1576ರ ವರ್ಷ ಮೊಘಲ್ ಚಕ್ರವರ್ತಿ ಅಕ್ಬರ್ ಗುಜರಾತ್ ಗೆದ್ದ ನಂತರ ರಾಜಸ್ಥಾನದ ಸಂಪೂರ್ಣ ನಿಯಂತ್ರಣವನ್ನು ಪಡೆಯಲು ಹೋರಾಟವನ್ನು ಮುಂದುವರಿಸುತ್ತಾನೆ. ಆದರೆ ಮುಂದೆ ನಿಂತಿದ್ದವರು ಮೇವಾರ್ ಮತ್ತು ಮಹಾರಾಣಾ ಪ್ರತಾಪ್ ಅವರ ಶೌರ್ಯ. ಅಕ್ಬರ್ ರಜಪೂತ್ ನಾಯಕನಾದಂತಹ ಮಾನ್ ಸಿಂಗ್ನಂತಹವರ ಸಹಾಯ ಪಡೆದು ಮಿತ್ರತ್ವ ಬೆಳೆಸಿದರೂ ಪ್ರತಾಪ್ ಅವರು ಒಲವಿನ ಬದಲು ಸ್ವಾತಂತ್ರ್ಯವನ್ನು ಆರಿಸಿದರು. ಅಕ್ಬರ್ ಶಾಂತಿಯ ಮಿಷನ್ ಕಳುಹಿಸಿದರೂ ಪ್ರತಾಪ್ ಅವರು ಯಾವತ್ತೂ ಶರಣಾಗಲಿಲ್ಲ. ನಂತರ ನಡೆದ ಯುದ್ಧವೇ ಹಲ್ದಿಘಾಟಿಯ ಯುದ್ಧ. ಪ್ರತಾಪ್ ಅವರ ಸೇನೆ ದಿಟ್ಟವಾಗಿತ್ತು, ಆದರೆ ತೀವ್ರವಾಗಿ ಕಡಿಮೆಯಾಗಿತ್ತು. ಆದರೆ ಶಸ್ತ್ರಾಸ್ತ್ರಗಳ ಕೊರತೆಯೂ ಇತ್ತು. ಅವರ ಧೈರ್ಯದ ಚಿಹ್ನೆಯಾದಂತಹ ತಮ್ಮ ನಂಬಿಕಸ್ಥ ಕುದುರೆ ಚೇತಕ್ ಜೊತೆಗೆ ಹೋರಾಡಿದರು. ಆದರೆ ಚೇತಕ್ ಬಿದ್ದಾಗ ಯುದ್ಧದ ಚಕ್ರವೇ ಬದಲಾಯಿತು. ಪ್ರತಾಪ್ ಹಿಂದೆ ಸರಿದರು, ಆದರೆ ಭಯದಿಂದಲ್ಲ, ಜನರ ಬದುಕಿಗಾಗಿ. ಇತಿಹಾಸದ ಪುಟಗಳಲ್ಲಿ ಇದನ್ನು ಸೋಲೆಂದು ಬರೆದರಾದರೂ ಜನರ ಹೃದಯದಲ್ಲಿ ಇದು ಹೆಮ್ಮೆಯ ಯುದ್ಧ ಆಗಿ ಉಳಿಯಿತು. ಇತಿಹಾಸದಲ್ಲಿ ರಾಜರನ್ನು ಅವರ ಅರಮನೆಗಳ ಮೂಲಕ ನೆನಪಿಸುತ್ತಾರೆ. ಆದರೆ ಮಹಾರಾಣಾ ಪ್ರತಾಪ್ ಅವರು ತ್ಯಾಗದ ಮೇಲೆ ಇತಿಹಾಸವನ್ನು ಕಟ್ಟಿದವರು. ಇದು ಅವರ ಕಥೆ. ಅಕ್ಬರ್ನಿಂದ ಚಿತ್ತೋಡ್ಗಢದ ಆಕ್ರಮಣ ಕೇವಲ ಯುದ್ಧದಲ್ಲಿ ಸೋಲು ಆಗಿರಲಿಲ್ಲ, ಅದು ಮೇವಾರ್ನ ಹೆಮ್ಮೆಗಾದಂಥ ಆಘಾತವಾಗಿತ್ತು. ನಾವು ಮುಘಲ್ಗಳಿಗೆ ತಲೆಬಾಗುವುದಿಲ್ಲ, ಮೇವಾರ್ ಬದುಕಬೇಕಾದರೆ ಅದು ಕಾಡಿನಿಂದ ಎದ್ದು ಬರಬೇಕು. ಅವರು ಸಿಂಹಾಸನವನ್ನು ಮರಳಿಗೆ ಬದಲಾಯಿಸಿದರು, ಔತಣವನ್ನು ಹಸಿವಿಗೆ ಬದಲಾಯಿಸಿದರು, ಆದರೆ ಸ್ವಾತಂತ್ರ್ಯವನ್ನು ಎಂದಿಗೂ ಕಳೆದುಕೊಳ್ಳಲಿಲ್ಲ. ಮಹಾರಾಣಾ ಪ್ರತಾಪ್ ಸಿಂಗ್ ಅವರ ಮಗಳು ಹಸಿವಿನಿಂದ ಅಳುತ್ತಾಳೆ. ಅವರ ಹೆಂಡತಿ ಹುಲ್ಲು ರೊಟ್ಟಿಯನ್ನು ಮುರಿದು ಅವಳಿಗೆ ಕೊಡುತ್ತಾಳೆ.
ಅಮ್ಮಾ, ನನಗೆ ಹಸಿವಾಗಿದೆ. ಇದು ನಮ್ಮ ಬಳಿ ಇರುವುದು ಹುಲ್ಲು ಮತ್ತು ಬೇರುಗಳು ಮಾತ್ರ. ಆದರೂ ಇದು ಬಂಗಾರಕ್ಕಿಂತಲೂ ಸಿಹಿಯಾಗಿದೆ, ಏಕೆಂದರೆ ನಾವು ಸ್ವತಂತ್ರರಾಗಿದ್ದೇವೆ. ಈ ರೊಟ್ಟಿ ಭೂಮಿಯಿಂದ ಬಂದಿದೆ, ಆದರೆ ಅದರ ರುಚಿ ಸ್ವರ್ಗದಿಂದ ಬಂದಿದೆ.
ಅಮ್ಮ ಅದನ್ನು ಮಗಳಿಗೆ ಕೊಡುತ್ತಾಳೆ. ಆ ಮಗು ಅದನ್ನು ನಿಧಾನವಾಗಿ ತಿನ್ನುತ್ತಾಳೆ. ಹಸಿವಿನಿಂದ ಆ ಮಗುವಿನ ಕಣ್ಣುಗಳು ಅಗಲವಾಗಿವೆ. ಅವಳ ಆ ಪುಟ್ಟ ಕೈಗಳು ನಡುಗುತ್ತವೆ. ಅವಳ ನಗು ಕಣ್ಣೀರಾಗಿ ಮಾಯವಾಗುತ್ತದೆ. ಮಹಾರಾಣಾ ಪ್ರತಾಪ್, ಇದನ್ನು ಇಟ್ಟುಕೋ ಮಗು, ಒಂದು ದಿನ ಯಾರಾದರೂ ನಿಮ್ಮ ತಂದೆ ಏನು ಬಿಟ್ಟು ಹೋಗಿದ್ದಾರೆ ಎಂದು ಕೇಳಿದರೆ ಅವರಿಗೆ ಈ ರೊಟ್ಟಿಯನ್ನು ತೋರಿಸು. ಈ ರೊಟ್ಟಿಗಳನ್ನು ನೋವಿನ ಪ್ರತಿಯಾಗಿ ಅಲ್ಲ, ಆದರೆ ಹೆಮ್ಮೆಯ ಚಿಹ್ನೆಯಾಗಿ ನೆನಪಿಸಿಕೊಳ್ಳಲಿ. ಸ್ಥಳ ಅಕ್ಬರ್ನ ಆಸ್ಥಾನ. ಐಷಾರಾಮಿ ಚಿನ್ನ, ಪರ್ಷಿಯನ್ ರತ್ನಗಂಬಳಿಗಳು. ದೃಶ್ಯ ಶಾಂತಿ ಸಂಧಾನಕ್ಕಾಗಿ ರಜಪೂತರ ನಂಬಿಗಸ್ತ ವ್ಯಕ್ತಿಯಾದಂತಹ ಮಾನ್ ಸಿಂಗನನ್ನು ಕಳುಹಿಸಿಕೊಡಲಾಗಿದೆ. ಮಾನ್ ಸಿಂಗ್, ಬಾದಶಹರು ತನ್ನ ಧ್ವಜದ ಅಡಿಯಲ್ಲಿ ನಿನಗೆ ಸಿಂಹಾಸನ ನೀಡುತ್ತಿದ್ದಾರೆ. ಇದನ್ನು ಒಪ್ಪಿಕೊಂಡರೆ ನಿನಗೆ ಸಂಕಟಗಳು ಮುಗಿಯುತ್ತವೆ. ಮಹಾರಾಣಾ ಪ್ರತಾಪ್, ಅಕ್ಬರ್ಗೆ ಹೇಳು, ಒಬ್ಬ ರಜಪೂತನು ದಾಸ್ಯದಲ್ಲಿ ಔತಣ ತಿಂದು ಬದುಕುವುದಕ್ಕಿಂತ ಕಾಡಿನಲ್ಲಿ ಹುಲ್ಲು ತಿನ್ನುವುದನ್ನು ಆಯ್ಕೆ ಮಾಡುತ್ತಾನೆ. ಸ್ಥಳ ರಾತ್ರಿ, ಮಿಂಚುಹುಳುಗಳು. ಮುರಿದ ಕತ್ತಿಯೊಂದಿಗೆ ಒಬ್ಬಂಟಿಯಾಗಿ ಕುಳಿತಿರುವ ಮಹಾರಾಣಾ ಪ್ರತಾಪ್. ಅವರು ಕೇವಲ ಬಾದಶಾಹನನ್ನು ಮಾತ್ರ ಎದುರಿಸುತ್ತಿರಲಿಲ್ಲ. ಅವರು ಸೋಲು, ಬಡತನ, ನಿರಾಸೆ ವಿರುದ್ಧ ಹೋರಾಡುತ್ತಿದ್ದರು. ಆದರೂ ಎದ್ದು ಬರುತ್ತಿದ್ದರು. ಒಬ್ಬ ಸೈನಿಕನು ತನ್ನ ರಕ್ತಸಿಕ್ತ ಪಾದಗಳನ್ನು ತೋರಿಸುತ್ತಾ ಪ್ರತಾಪ್ ಸಿಂಹರಿಗೆ ನಮಸ್ಕಾರವನ್ನು ಮಾಡುತ್ತಾನೆ. ಪ್ರತಾಪ್ ಸಿಂಗ್ ಅವನ ರಕ್ತಸಿಕ್ತ ಪಾದಗಳನ್ನು ನೋಡುತ್ತಾ, ಒಂದು ದಿನ ನಮ್ಮ ಮಕ್ಕಳು ತಿಳಿಯುತ್ತಾರೆ, ಈ ಹೋರಾಟ ನಮಗಾಗಿ ಅಲ್ಲ, ಅವರ ಭವಿಷ್ಯಕ್ಕಾಗಿ. ಹಲ್ದಿಘಾಟಿ ಕದನದ ಫ್ಲ್ಯಾಶ್ ಬ್ಯಾಕ್. ಸ್ಥಳ ಧೂಳಿನ ಯುದ್ಧಭೂಮಿ. ತೀವ್ರವಾದಂಥ ಯುದ್ಧದ ದೃಶ್ಯಗಳು. ದೃಶ್ಯ ಚೇತಕ್, ಮಹಾರಾಣಾ ಪ್ರತಾಪ್ ಅವರ ಕುದುರೆ, ಅವರನ್ನು ಜೊತೆ ಜೊತೆಯಲ್ಲಿ ಹೋರಾಡುತ್ತಾ ಸಾಯುತ್ತಿರುವುದು.
ಅವರ ಸೇನೆ ಕಡಿಮೆ ಇದ್ದರೂ ಅವರು ಎಂದೂ ಶರಣಾಗಲಿಲ್ಲ. ಮರಣಕ್ಕಾಗಲಿ ನಿರಾಶೆಗಾಗಲಿ ಎಂದೂ ಸೋಲಲಿಲ್ಲ. ಹೀಗಾಗಿ ಹುಲ್ಲಿನ ರೊಟ್ಟಿಗಳ ಕಥೆ ಮುಂದುವರೆದಿತ್ತು. ಬಡತನದ ಸಂಕೇತನವಾಗಿ ಅಲ್ಲ, ಆದರೆ ಹೆಮ್ಮೆಯ ಮತ್ತು ಶಾಶ್ವತ ಹೋರಾಟದ ಕಥೆಯಾಗಿ. ನಿಜವಾದ ರಾಜತ್ವ ತಲೆಯ ಮೇಲೆ ಹಾಕುವ ಕಿರೀಟದಲ್ಲಿಲ್ಲ, ಹೃದಯದಲ್ಲಿ ಇಡುವಂತಹ ಧೈರ್ಯದಲ್ಲಿದೆ. ನಮಸ್ಕಾರ ಸ್ನೇಹಿತರೆ.
I feel like I'm losing my mind. Is everybody in the world blind? Please, Lord, give.